ಬೆಳಗಾವಿ ಜಿಲ್ಲೆಯಲ್ಲಿ ಯಾವುದೇ ತರಹದ ಎಂಇಎಸ್ ಅವರ ಆಟ ನಡೆಯದಾಗಿದೆ. ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಬಿಗಿಯಾಗಿ ಕಾನೂನು ವ್ಯವಸ್ಥೆಯನ್ನ ಜಾರಿ ಮಾಡಿದ್ದಾರೆ. ಇದನ್ನ ಸಹಿಸಲಿಕ್ಕೆ ಆಗದೆ ಡಿಸಿ ಅವರ ವಿರುದ್ಧ ಲೋಕಸಭಾಧ್ಯಕ್ಷರಾಗಿ ಮಹಾರಾಷ್ಟ್ರದ ಸಂಸದ ಧೈರ್ಯಶೀಲ ಮಾನೆ ಅವರು ತಮ್ಮ ಅಧಿಕಾರದ ದುರ್ಬಳಕೆ ಮಾಡಿಕೊಂಡು ಪಕ್ಕುಚ್ಯುತಿ ಮಂಡನೆಗೆ ಮುಂದಾಗಿದ್ದಾರೆ. ಬೆಳಗಾವಿ ಡಿಸಿ ಅವರು ಒಬ್ಬ ಕನ್ನಡ ಪ್ರೇಮಿ, ಪ್ರಾಮಾಣಿಕ ಮತ್ತು ನಿಷ್ಠಾವಂತ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರ ತೇಜೋವಧೆ ಮಾಡುವುದನ್ನು ಸಮಸ್ತ ಕನ್ನಡಿಗರು ಖಂಡಿಸ್ತಾರೆ. ಧೈರ್ಯಶೀಲರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ Chikkodi ಉಪವಿಭಾಗೀಯ ದಂಡಾಧಿಕಾರಿಗಳಾದ ಸುಭಾಷ್ ಸಂಪಗಾವಿ ಅವರ ಮುಖಾಂತರ ರಾಷ್ಟ್ರಪತಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರವೇ ಗೌರವಾಧ್ಯಕ್ಷ ಚಂದ್ರಕಾಂತ ಹುಕ್ಕೇರಿ ಅವರು ಮಾತನಾಡಿ, 140 ಕೋಟಿ ಜನರಲ್ಲಿ ಯಾರೂ ಕೂಡ ಸಂಸದರಾಗಬಹುದು, ಆದರೆ ಒಬ್ಬ ಐಎಎಸ್, ಐಪಿಎಸ್, ಕೆಎಎಸ್ ನಂತಹ ಸ್ಥಾನಮಾನ ಪಡೆಯುವಂಥದ್ದು ಸರಳ ಅಲ್ಲ. ಮಾನೆ ಅವರೇ, ಜನರು ನಿಮಗೆ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟಿದ್ದಾರೆ. ನೀವು ಜನರ ಸಮಸ್ಯೆಗಳ ಬಗ್ಗೆ ಆಲೋಚನೆ ಮಾಡಿ. ನಮ್ಮ ಬೆಳಗಾವಿ ಡಿಸಿ ಅವರ ಬಗ್ಗೆ ಹಗುರವಾಗಿ ತಿಳಿಬೇಡಿ. 6.5 ಕೋಟಿ ಕನ್ನಡಿಗರು ಅವರ ಹಿಂದೆ ಇದ್ದೇವೆ ಅಂತ ಹೇಳಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ Chikkodi ತಹಸೀಲ್ದಾರರಾದಂತಹ ರಾಜೇಶ್ ಬುರ್ಲಿ, ಕರವೇ ಅಧ್ಯಕ್ಷ ಸಂಜು ಬಡಿಗೇರ, ಉಪಾಧ್ಯಕ್ಷರಾದ ಸಂತೋಷ್ ಪೂಜೇರಿ, ಹೋರಾಟಗಾರರಾದ ಚಂದ್ರಶೇಖರ ಅರಂಭಾವಿ, ಅಪ್ಪ ಸಾಹೇಬ ಹಿರೇಕೋಡಿ, ಮೋಹನ್ ಪಾಟೀಲ್, ಸುರೇಶ್ ಖದ್ದಿ, ಖಾನಪ್ಪ ಬಾಡ, ರಮೇಶ್ ಡಂಗೇರ, ಅಜ್ಜಪ್ಪ ಬಗ್ಗೆ, ರಮೇಶ್ ಪಾಟೀಲ ಸೇರಿದಂತೆ ಹಲವಾರು ಜನ ಹೋರಾಟಗಾರರು ಉಪಸ್ಥಿತರಾಗಿದ್ದರು.
ಆಯ್ತು, ಇದನ್ನು ತಮ್ಮ ಇದ್ರ ಪ್ರಕಾರ ಏನು ಜಿಲ್ಲಾಧಿಕಾರಿ ಮುಖಾಂತರ.
ಈಗ ನಾ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮಹಾರಾಷ್ಟ್ರ ಸಂಸದರೊಬ್ಬರ ಬೆಳಗಾವಿ ಜಿಲ್ಲಾಧಿಕಾರಿ ವಿರುದ್ಧ ದೂರು ಕೊಟ್ಟಿದ್ದಾರೆ ಎಲ್ಲಿ ಸಭಾಪತಿಗಳಿಗೆ. ಅದಕ್ಕೆ ನಾವು ರಾಷ್ಟ್ರಪತಿಗಳಿಗೆ ಒಂದು ಮನವಿ ಕಳ್ಸಾಕತ್ತೀವಿ. ಈ ಪ್ರಕಾರ ಮಾಡಬಾರ್ದು. ಪ್ರಾಮಾಣಿಕ ಅಧಿಕಾರಿ ಇದಾರೆ. ಈಗ ಒಬ್ಬರು IAS, ಒಬ್ರು IPS, KAS, IRS, IFS ಹಿತ್ಲಾಗಿರಂಗಿಲ್ಲ. ಇವು ಮಾಡ್ಬೇಕಾದ್ರೆ ಭಾಳ ಮೆಹನತ್ ಇರ್ತೈತಿ. ಪ್ರಾಮಾಣಿಕ ಅಧಿಕಾರಿಗಳು ಇರ್ತಾರೆ. ಅಧಿಕಾರಿಗಳು ತೇಜೋವಧಿ ಮಾಡೋದು ಸರಿಯಲ್ಲ. ಅದಕ್ಕೆ ಏನೈತಿ, MP ಯಾರು ಆಗ್ಬೋದು.
ನೆಕ್ಸ್ಟ್ ತಗೋ.
ಈ ನಮ್ದು ಭಾರತ ದೇಶದ 140 ಕೋಟಿ ಪ್ರಜೆದೊಳಗೆ ಯಾರು MP ಆಗ್ಬೋದು, ಆದ್ರೆ ಯಾರೋ IAS, IPS ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಬ್ರು IAS ಅಧಿಕಾರಿ ತೇಜೋವಧಿ ಮಾಡೋದ್ರ ಅದಕ್ಕೆ ನಮ್ದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಖಂಡಿಸ್ತೇವೆ. ಅದು ವಿರುದ್ಧವಾಗಿ ನಾವು ಖಂಡಿಸ್ತೇವೆ. ಕೂಡಲೇ ಆ ಸಂಸದರ ವಿರುದ್ಧ ಏನಕ್ಕೆ ಕ್ರಮ ತಗೋಬೇಕು ರಾಷ್ಟ್ರಪತಿಗಳು. ಕ್ರಮ ಒಂದು ಕ್ರಮ ತಗೋದಕ್ಕೆ ನಾವು ಕರ್ನಾಟಕ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೀವು ತರಿಸಿರೋ ಮಾಹಿತಿಯನ್ನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರವಾಗಿ ಗಣರಾಜ್ಯ ಕರ್ನಾಟಕ ಸರ್ಕಾರ ಇವರಿಗೆ ನಾವು ಕಳಿಸ್ಕೊಡ್ತೀವಿ. ಅಲ್ಲಿಂದ ಕೇಂದ್ರ ಸರ್ಕಾರ ಕ್ರಮ ತಗೊಳ್ಳೋ ವ್ಯವಸ್ಥೆ ಮಾಡ್ತೀವಿ.
Okay sir, thank you.
ಅದಕ್ಕೆ ಇವರು ಇದು ತಗೊಳ್ಳೋದು ಏನ್ರಿ, ಸೇಡ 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 ತೀರಿಸೋ ಸಲುವಾಗಿ ಅಧಿಕಾರ ದುರುಪಯೋಗ ಮಾಡ್ಕೊಂಡಾರ MP.
ಎಸ್. ಆಯ್ತು, ಇದನ್ನು ನಾನು ತಮ್ಮ ಇದ್ರ ಪ್ರಕಾರ ಏನು ಜಿಲ್ಲಾಧಿಕಾರಿ ಮುಖಾಂತರ.
ಈಗ ನಾ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮಹಾರಾಷ್ಟ್ರ ಸಂಸದರೊಬ್ಬರ ಸಂಸದರೊಬ್ಬರ ಬೆಳಗಾವಿ ಜಿಲ್ಲಾಧಿಕಾರಿ ವಿರುದ್ಧ ದೂರು ಕೊಟ್ಟಿದ್ದಾರೆ ಎಲ್ಲಿ ಸಭಾಪತಿಗಳಿಗೆ. ಅದಕ್ಕೆ ನಾವು ರಾಷ್ಟ್ರಪತಿಗಳಿಗೆ ಒಂದು ಮನವಿ ಕಳ್ಸಾಕತ್ತಿದ್ದೀವಿ. ಈ ಪ್ರಕಾರ ಮಾಡಬಾರ್ದು. ಪ್ರಾಮಾಣಿಕ ಅಧಿಕಾರಿ ಇದಾರೆ. ಈಗ ಒಬ್ಬರು IAS, ಒಬ್ರು IPS, KAS, IRS, IFS ಹಿತ್ಲಾಗಿರಂಗಿಲ್ಲ. ಇವು ಮಾಡ್ಬೇಕಾದ್ರೆ ಭಾಳ ಮೆಹನತ್ ಇರ್ತೈತಿ. ಪ್ರಾಮಾಣಿಕ ಅಧಿಕಾರಿಗಳು ಇರ್ತಾರೆ. ಅಧಿಕಾರಿಗಳು ತೇಜೋವಧಿ ಮಾಡೋದು ಸರಿಯಲ್ಲ. ಅದಕ್ಕೆ ಏನೈತಿ, MP ಯಾರು ಆಗ್ಬೋದು. ಈ ನಮ್ದು ಭಾರತ ದೇಶದ 140 ಕೋಟಿ ಪ್ರಜೆದೊಳಗೆ ಯಾರು MP ಆಗ್ಬೋದು, ಆದ್ರೆ ಯಾರೋ IAS, IPS ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಬ್ರು IAS ಅಧಿಕಾರಿ ತೇಜೋವಧಿ ಮಾಡೋದು ಅದಕ್ಕೆ ನಮ್ದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಖಂಡಿಸ್ತೇವೆ. ಅದ್ರ ವಿರುದ್ಧವಾಗಿ ನಾವು ಖಂಡಿಸ್ತೇವೆ. ಕೂಡಲೇ ಆ ಸಂಸದರ ವಿರುದ್ಧ ಏನೈತಿ ಕ್ರಮ ತಗೋಬೇಕು ರಾಷ್ಟ್ರಪತಿಗಳು. ಕ್ರಮ ಒಂದು ಕ್ರಮ ತಗೋದಕ್ಕೆ ನಾವು ಕರ್ನಾಟಕ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ತಮ್ಮ ವಾಣಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ನೀವು ಸಲ್ಲಿಸಿರೋ ಮಾಹಿತಿಯನ್ನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರವಾಗಿ ಗಣರಾಜ್ಯ ಕರ್ನಾಟಕ ಸರ್ಕಾರ ಅವರಿಗೆ ನಾವು ಕಳಿಸ್ಕೊಡ್ತೀವಿ. ಅಲ್ಲಿಂದ ಕೇಂದ್ರ ಸರ್ಕಾರ ಕಳಿಸ್ತೋ ಪ್ರಯತ್ನ ಮಾಡ್ತೀವಿ.
Okay sir, thank you sir. ಇದೊಂದು ರಿಸಿಪ್ಟ್ ತೊಗೋತಂತೆ ಸರ್.